ತಮ್ಮದೇ ಸರ್ಕಾರದ ವಿರುದ್ಧ ಶಾಸಕ Raju Kage ಅವರು ಅತ್ಯಂತ ನೋವಿನಿಂದ ಬೇಜಾರಿನಿಂದ ಹೇಳಿದ್ದಾರೆ. ನನ್ನ ಮನಸ್ಸಿಗೆ ಬೇಜಾರಾಗಿದೆ, ರಾಜೀನಾಮೆಗೆ ಕೊಡಬೇಕು ಅಂತ ಹೇಳಿದ್ದಾರೆ ಎಂದು ರಾಜ್ಯಸಭಾ ಸದಸ್ಯ Iranna Kadadi ಹೇಳಿದರು. ಸೋಮವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಅವರು ಮಾತನಾಡಿ, ಈ ಸರ್ಕಾರ ಪಾಪರಾಗಿದೆ, ಇವರ ಬಳಿ ಹಣವಿಲ್ಲ. ಬಿಆರ್ ಪಾಟೀಲ್ ಕೂಡ ಈಗಾಗಲೇ ಹೇಳಿದ್ದಾರೆ, ನೀವು ರಾಜೀನಾಮೆ ಕೊಡೋದ್ರಿಂದ ಈ ಸಮಸ್ಯೆ ಸರಿಯಾಗಲ್ಲ ಎಂದರು. ನಿಮ್ಮ ಮುಖ್ಯಮಂತ್ರಿ ಅವರನ್ನ ರಾಜೀನಾಮೆ ಕೊಡಿಸಿ, ಜನರ ಬಳಿ ಹೋಗೋಣ, ಏನು ತೀರ್ಮಾನ ಆಗುತ್ತೆ ನೋಡೋಣ, ಬಿಜೆಪಿಗೆ ಯಾರು ಬಂದ್ರೂ ಸ್ವಾಗತ ಮಾಡುತ್ತೇವೆ ಎಂದರು.
ಜಿಲ್ಲೆಯ ಹಿರಿಯ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ Raju Kage ಅವರು ಅತ್ಯಂತ ನೋವಿನಿಂದ, ಬೇಜಾರದಿಂದ ನಮ್ಮ ಜಿಲ್ಲೆಯಲ್ಲಿ ಏನು ಡೆವಲಪ್ಮೆಂಟ್ ಕೆಲಸಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ನನಗೆ ಪತ್ರ ಕೊಟ್ಟಿದ್ದರು, ಕಳೆದ ಎರಡು ವರ್ಷಗಳಿಂದ ಅವನು ಪ್ರಾರಂಭ ಮಾಡ್ತಾ ಇಲ್ಲ, ಹೀಗಾಗಿ ನನ್ನ ಮನಸ್ಸಿಗೆ ಬೇಜಾರಾಗ್ಯದ. ಎರಡು ದಿನದೊಳಗೆ ನಾನು ಹೋಗಿ ಮುಖ್ಯಮಂತ್ರಿಗೆ ರಾಜೀನಾಮೆ ಕೊಡುವಂಥ ಸಂದರ್ಭ ಬರ್ಬೋದು ಅನ್ನುವಂಥ ಮಾತನ್ನು ಅವರು ಖೇದದಿಂದ ಹೇಳಿದ್ದಾರೆ. ನಾವು ಭಾಳ ದಿವಸದಿಂದ ಹೇಳ್ತಾ ಇದ್ದೀವಿ, ಈ ಸರ್ಕಾರ ಪಾಪರಾಗ್ಯದ, ಆರ್ಥಿಕವಾಗಿ ದಿವಾಳಿ ಎದ್ದದ, ಯಾವುದೇ ಶಾಸಕರಿಗೆ ಡೆವಲಪ್ಮೆಂಟ್ ಕೆಲಸ ಮಾಡಲಿಕ್ಕೆ ಫಂಡ್ ಅವರಲ್ಲಿ ಇಲ್ಲ. ಹೀಗಾಗಿ ಆಂತರಿಕ ಆಕ್ರೋಶ ಇವತ್ತು ಭುಗಿಲೆದ್ದದ. ಇತ್ತೀಚೆಗೆ ಬಿ ಆರ್ ಪಾಟೀಲ್ ಅವರು ಕೂಡ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಮನಿ ಇದ್ರೆ ಮಾತ್ರ ಮನೆ ಅನ್ನುವಂಥದ್ದು, ಅಂದರೆ ಯಾರಿಗೆ ಹಣ ಕೊಟ್ಟರೆ ಮಾತ್ರ ಮನಿ ಸಿಗ್ತಾವ ಅನ್ನುವಂಥದ್ದು ಅವ್ರು ಹೇಳಿದ್ದಾರೆ. ಹೀಗಾಗಿ ನಾನು Raju Kage ಅವ್ರಿಗೆ ಹೇಳಲಿಕ್ಕೆ ಬಯಸ್ತೇನೆ, ಕೇವಲ ನೀವು ರಾಜೀನಾಮೆ ಕೊಡೋದ್ರಿಂದ ಈ ಸಮಸ್ಯೆ ಬಗೆಹರಿಯುವುದಿಲ್ಲ. ದಯಮಾಡಿ ನಿಮ್ಮ ಮುಖ್ಯಮಂತ್ರಿಗಳನ್ನ ರಾಜೀನಾಮೆ ಕೊಡಿಸ್ರಿ, ನೇರವಾಗಿ ಜನರ ಬಳಿ ಹೋಗೋಣ, ಅದೊಂದು ಸಲ ತೀರ್ಮಾನ ಆಗ್ತದ, ಜನ ಏನು ತೀರ್ಮಾನ ಕೊಡ್ತಾರೆ ಕೊಡ್ತಾರೆ, ಅವಾಗ ಈ ಸಮಸ್ಯೆ ಬಗೆಹರಿಲಿಕ್ಕೆ ಸಾಧ್ಯದ. ಇಲ್ಲಾಂದ್ರೆ ನೀವು ಈ ರೀತಿ ಹೇಳ್ಕೊತಾನೆ ಹೋಗ್ಬೇಕಾಗ್ತದೆ, ಜನರನ್ನ ಕಣ್ಣೊರೆಸುವಂಥ ಒಂದು ತಂತ್ರ ಇದೆ. ಹೀಗಾಗಿ ಮುಖ್ಯಮಂತ್ರಿಗಳ ರಾಜೀನಾಮೆ ಕೊಡಿಸೋದು ಭಾಳ ಸೂಕ್ತ ಅಂತ ನನ್ನ ಅಭಿಪ್ರಾಯ.
Vinod Kolkar, K M M Kannada news, Belagavi.